ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಜೋರಾಗಿದೆ. ಡಿಸಿಎಂ ಡಿಕೆಶಿ ನಿವಾಸಕ್ಕೆ ಸಚಿವ priyank kharge ಭೇಟಿ ಕೊಟ್ಟರು. ಸದಾಶಿವನಗರದಲ್ಲಿರುವಂತಹ dk shivakumar ಅವರ ನಿವಾಸಕ್ಕೆ priyank kharge ಬಂದಿದ್ದಾರೆ, ಮಾತುಕತೆ ನಡೆಸಿದ್ದಾರೆ. ಸಹಜವಾಗಿ ಕುತೂಹಲವನ್ನ ಮೂಡಿಸಿದೆ ಉಭಯ ನಾಯಕರ ಭೇಟಿ. priyank kharge ಅವರು ಏನಾದರೂ ಸಂದೇಶವನ್ನ ಹೊತ್ತು ತಂದಿದ್ದಾರಾ? ಯಾಕಂದ್ರೆ ಎ ಐ ಸಿ ಸಿ ಅಧ್ಯಕ್ಷರ ಪುತ್ರ ಕೂಡ ಹೌದು priyank kharge. ಅವ್ರಿಗೆ ಬಹುಶಃ ಹೈಕಮಾಂಡ್ ಮಟ್ಟದಲ್ಲಿ ಏನು ಚರ್ಚೆಗಳಾಗ್ತಾ ಇದೆ ಅನ್ನೋದರ ಬಗ್ಗೆ ಸುಳಿವು ಸಿಕ್ಕಿರಬಹುದು. ಅಥವಾ dk shivakumar ಅವರು ಈಗ ಸಿದ್ದರಾಮಯ್ಯ ಅವರ ಆಪ್ತರನ್ನ ಒಬ್ಬೊಬ್ಬರನ್ನೇ ಟಚ್ ಮಾಡ್ತಾ ಇದ್ದಾರೆ. ಜಾರ್ಜ್ ಆಯ್ತು, ಜಮೀರ್ ಆಯ್ತು, ಸತೀಶ್ ಜಾರಕಿಹೊಳಿ ಆಯ್ತು, ಈಗ ಖರ್ಗೆ. ಒಬ್ಬೊಬ್ಬರ ನಾಯಕರನ್ನ ಕರ್ಸ್ಕೊಂಡು ಅಥವಾ ಇವರೇ ಹೋಗಿ ಮೀಟ್ ಆಗಿ ಬೆಂಬಲ ಏನಾದ್ರೂ ಕೇಳ್ತಾ ಇದ್ದಾರಾ? ಯಾಕಂತ ಹೇಳಿದ್ರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಸಹಜವಾಗಿ dk shivakumar ಅವ್ರನ್ನ ಸಿಎಂ ಮಾಡಬೇಕು ಅನ್ನುವಂಥ ಒಲವು ಮೊದಲಿಂದಲೂ ಕೂಡ ಇದೆ. ಬಟ್ ಈಗ priyank kharge ಅವರು ಮೊನ್ನೆ ಹೇಳಿದ್ರು, ಸಿದ್ದರಾಮಯ್ಯನವರ ಶಕ್ತಿ ಸಾಮರ್ಥ್ಯವನ್ನು ಕೂಡ ಹಾಡಿ ಹೊಗಳಿದ್ರು, ಅವ್ರಿಗೆ ಪಕ್ಷ ಎಲ್ಲ ಕೊಟ್ಟಿದೆ ಅಂತ ಹೇಳಿದ್ರು. ಇವತ್ತಿನ ಹೈಕಮಾಂಡ್ ಸಭೆ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಖರ್ಗೆ ಸಾಹೇಬ್ರು ಹೇಳಿದ್ರೆ ಸಭೆ ಆಗುತ್ತೆ, ಆದ್ರೆ ಅಧಿಕೃತ ಆಹ್ವಾನ ಯಾರೂ ಕೂಡ ನೀಡಿಲ್ಲ. ಡಿಕೆಶಿ ಭೇಟಿಯಾದ್ಮೇಲೆ ಸಚಿವ priyank kharge ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಅವ್ರಿಗೂ ಕೂಡ ಸ್ಪಷ್ಟವಾದಂತ ಮಾಹಿತಿಗಳಿಲ್ಲ. ಎ ಐ ಸಿ ಸಿ ಅಧ್ಯಕ್ಷರು ಕರೆದ್ರೆ ಎಲ್ಲರೂ ಹೋಗ್ತಾರೆ. ಹೈಕಮಾಂಡ್ ನಾಯಕರಿಗೆ ಸಮಯ ಪ್ರಜ್ಞೆ ಇದೆ. ನೂರ ಮೂವತ್ತು ವರ್ಷಗಳಿಂದ ಇದೇ ರೀತಿ ನಡೆದುಕೊಂಡು ಬಂದಿರುವುದು. ದೆಹಲಿಯಿಂದ ಸಂದೇಶ ಬರಲಿ, ಸಿಎಂ ಡಿಸಿಎಂ ಹೋಗ್ತಾರೆ, ಹೈಕಮಾಂಡ್ ಎಲ್ಲವನ್ನು ಕೂಡ ತೀರ್ಮಾನ ಮಾಡುತ್ತೆ ಅಂತ priyank kharge ಹೇಳಿದ್ದಾರೆ.
ಹೇಳಿದ್ರೆ ಆಗುತ್ತೆ, ಆದ್ರೆ ಸದ್ಯಕ್ಕಂತೂ ಯಾವುದೇ ಅಧಿಕೃತವಾದಂತ ಮಾಹಿತಿ ನನ್ನ ಹತ್ರ ಇಲ್ಲ.
ಕೂಡ ರಾಹುಲ್ ಗಾಂಧಿ ಅವ್ರು ಭೇಟಿ ಮಾಡ್ಕೊಂಡ್ ಬಂದಿದ್ವಿ ಸರ್.
ಅದು ನಾನು ಆಗ್ಲೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಈಗಲೂ ಕೂಡ ನಮ್ಮ ನಮ್ದು ರೈಟ್ ಆಫ್ ವೇ ಒಂದು ಫೈಲ್ ಪೆಂಡಿಂಗ್ ಇದೆ. ಈ ಓ ಎಫ್ ಸಿಗಳೆಲ್ಲ ಅಂಡರ್ ಗ್ರೌಂಡ್ ಹೋಗ್ಬೇಕು ಅಂತ ಅದು ಫೈಲ್ ಅನ್ನ ಸಾಹೇಬ್ರ ಹತ್ರ ಇದೆ. ಅದು ಒಂದು ರೇಟ್ ಫಿಕ್ಸ್ ಮಾಡಬೇಕಾಗಿದೆ. ಅದಕ್ಕೆ ಕೇಂದ್ರ ಸರ್ಕಾರದವರು ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮಾಹಿತಿ ಕೊಡಕ್ ಬಂದಿರೋದಷ್ಟೇ. ಅಧಿಕೃತವಾದಂತ ಆಹ್ವಾನ ಇರ್ಬೋದು ಅಥವಾ ಹೇಳಿಕೆಯನ್ನ ಇನ್ನ ಯಾರು ನೀಡಿಲ್ಲ. ಸೊ ಇದು ನಮ್ಮ ಉಸ್ತುವಾರಿ ಸಚಿವರು ಇರ್ಬೋದು, ಸರಿ ಉಸ್ತುವಾರಿ ಯಾರು ರಣದೀಪ್ ಅವ್ರು ಇರ್ಬೋದು ಅಥವಾ ಎ ಐ ಸಿ ಸಿ ಅಧ್ಯಕ್ಷರು ಇರ್ಬೋದು, ಕರೆದಾಗ ಹೋಗ್ತೀನಿ ಅಂತ ಎಲ್ಲರೂ ಹೇಳಿದಾರಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅವ್ರು ಹೇಳಿ, ಅವರು ಡೆಲ್ಲಿನ ಸಂದೇಶ ಬರ್ಲಿ, ಅದಾದ್ಮೇಲೆ ನೋಡೋಣ. ಸಮಯದ ಪ್ರಜ್ಞೆ ಹೈಕಮಾಂಡಿಗೆ ಇದೆ. ಸಂದರ್ಭ ಸನ್ನಿವೇಶ ನೋಡ್ಕೊಂಡು ಅವ್ರು ಕರೀತಾರೆ. ಇದೇನು ಹೊಸದ ಹೇಳಿ? ಆ, ಈ ನೂರ ಮೂವತ್ತು ವರ್ಷದಿಂದ ನಮ್ಮ ಪಕ್ಷ ನಡ್ಕೊಂಡು ಬಂದಿದೆ. ಯಾವಾಗ ಏನ್ ಮಾಡ್ಬೇಕು, ಯಾವಾಗ ಎಲ್ಲಿ ಇಂಟರ್ವೆನ್ಷನ್ ಮಾಡ್ಬೇಕು ಮಾಡ್ತಾರೆ.